ಗುರುಗಳೇ, ನೀವು ಹೇಳಿದ್ರಿ ಮುಂದೆ ಭವಿಷ್ಯದಲ್ಲಿ ಏನೆಲ್ಲ ಒಂದು ದೊಡ್ಡ ಪ್ರಮಾಣಗಳಲ್ಲಿ ಆಗೋ ಅನಾಹುತಗಳು, ಅದನ್ನು ನಂದಾಚಾರ್ಯ ಗುರುಗಳು ಅದ್ರ ಬಗ್ಗೆ ಏನೆಲ್ಲ ತಿಳಿಸಿದ್ದಾರೆ.
ಹೌದು
ಆಮೇಲೆ ದೈತ್ಯ ಶಕ್ತಿಗಳು ಭೂಮಿ ಮೇಲೆ ಬರೋದ್ರ ಬಗ್ಗೆ ಒಂದು ಪ್ರಸ್ತಾಪ ಮಾಡಿದ್ರಿ. ಸೊ ಆ ವಿಚಾರ ತಿಳಿಸಿ, kalagnana ದ್ದು.
ಹೌದು, ಖಂಡಿತ. ಎಲ್ರಿಗೂ ಪ್ರಥಮವಾಗಿ ನಮಸ್ಕಾರ ಮಾಡ್ತಾ ಈ ಕಾರ್ಯಕ್ರಮನ ಪ್ರಾರಂಭ ಮಾಡ್ತೀವಿ. ಒಂದು ಇಂದಿನ ಕಾರ್ಯಕ್ರಮದಲ್ಲಿ ಪಂಪುಗಳು ಅಂತ ಹೇಳಿದ್ವಿ. ನಮ್ಮ ಈ ಯಂತ್ರ ಮಂತ್ರ ಕಾರ್ಯಕ್ರಮಗಳು ಮಾಡುವಾಗ, ಭೂತವೈದ್ಯ ಕಾರ್ಯಕ್ರಮಗಳು ಮಾಡುವಾಗ ಒಂದು ಪಂಪುಗಳ ಬಗ್ಗೆ ಒಂದು ಉಲ್ಲೇಖನ ಮಾಡಿದ್ವಿ, ಅದ್ರ ಬಗ್ಗೆ ವಿಚಾರಗಳು ಕೂಡ ಮಾತಾಡಿದ್ವಿ.
ಹ್ಞೂ ಹ್ಞೂ ಹೌದು. ಹ್ಞೂ
ಮತ್ತು ಕಾಲಜ್ಞಾನದಲ್ಲೂ ಕೂಡ ಒಂದು ಪಂಪುಗಳು ಹುಟ್ಟುತ್ತವೆ, ಅದನ್ನು ಒಂದೊಂದು ರಾಜ್ಯಕ್ಕೆ, ಒಂದೊಂದು ದೇಶಗಳಿಗೆ, ಒಂದೊಂದು ದಿಕ್ಕುಗಳಿಗೆ ಪಂಪುಗಳನ್ನು ಹುಟ್ಟಿಸುತ್ತೇವೆ ಅಂತ ನಮ್ಮ ನಂದಾಚಾರ್ಯ ಕಾರ್ಯಕ್ರಮ ಇದು ಕಾಲಜ್ಞಾನದಲ್ಲಿ ಹೇಳಿ ಹೇಳಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಮತ್ತು ವೀರವಸಂತರ ಇರೋದು ಕಾಲಜ್ಞಾನದಲ್ಲೂ ಕೂಡ ಹೇಳಿರ್ತಕ್ಕಂಥದ್ದು.
ಹ್ಞೂ
ಅದನ್ನ ಬಗ್ಗೆ ಉಲ್ಲೇಖನ ಮಾಡಬೇಕಾದ್ರೆ ಇವತ್ತು ನಾವು ಉದಾಹರಣೆ ಕೊಡ್ತಾ ಕೊಡ್ತಾ ಮಾತಾಡೋದಕ್ಕೆ ಭಾಳ ಇಷ್ಟಪಡ್ತೀವಿ.
ಹ್ಞೂ
kaali pampu ಅಂತ ಹೇಳ್ತೀವಿ. ಕರ್ನಾಟಕದ ದೇಶಕ್ಕೆ kaali pampu, ಕರ್ನಾಟಕ ನಮ್ಮ ನಾವೇನಿದೆಯೋ ಕರ್ನಾಟಕಕ್ಕೆ kaali pampu.
ಹಾಂ ಓಕೆ. ಹಾಂ ಹಾಂ ಹಾಂ
ಇವತ್ತು ಹೇಗೆ ಅಂತ ನೀವೆಲ್ಲ ಕೇಳ್ಬೋದು, ಹೆಂಗೆ ಬಂದ್ಬಿಡ್ತದು ಅಂತೆಲ್ಲ.
ಹ್ಞೂ ಹೌದು.
ಇವತ್ತು ನಾವೊಂದು ಸುಮ್ಮನೆ ಒಂದು ಉದಾಹರಣೆ ಸುಮ್ಮನೆ ಒಂದು ಗಮನಿಸಿ ನೋಡಿದಾಗ kaali ದೇವಸ್ಥಾನಗಳು ಹೆಚ್ಚಾಗಿ ಕಾಣ್ತಿದೆ.
ಹ್ಞೂ kaali, ಅದರಲ್ಲೂ ಅದರಲ್ಲಿ ವೆರೈಟಿ ವೆರೈಟಿ ಕಾಳಿಗಳಲ್ಲಿನೇ ಸುಮಾರು ಬೇರೆ ಬೇರೆ ಕಾಳಿಗಳನ್ನ ಇಂಟ್ರೊಡ್ಯೂಸ್ ಮಾಡವ್ರೆ.
ಹೌದು, ಖಂಡಿತ ಅದನ್ನು ಹೆಚ್ಚಾಗಿ ಕಾಣ್ತಿದೆ. ಯಾಕೆ ಇದು ಈಗಿನ ಸಂದರ್ಭದಲ್ಲಿ, ಯಾಕೆ ಆಗಿನ ಕಾಲದಲ್ಲಿ ಪುರಾತನ ಕಾಲದಲ್ಲಿ ಹೆಚ್ಚಾಗಿ kaali ದೇವಸ್ಥಾನಗಳು ಕಮ್ಮಿ ಇತ್ತು, ಶಿವನ ದೇವಸ್ಥಾನ ಆ ಥರ ಹೆಚ್ಚಾಗಿ.
ಹಾಂ ಹೌದು. ಹ್ಞೂ ಹ್ಞೂ
ಇದು ವಸಂತರಾಯರು ಒಂದು ಹಾಡಿರೋ ಮಾತುಗಳು, kalagnana ನಡಿಬೇಕಂದ್ರೆ ಕಾಳಿಗಳು ಬರಬೇಕು.
ಓಕೆ
ಯಾಕಂದರೆ ಅವರು ಬರೋದಕ್ಕೋಸ್ಕರ, ಆಹ್ವಾನ ಮಾಡೋದಕ್ಕೋಸ್ಕರ ಕಾಳಿಗಳ ದೇವಸ್ಥಾನ ಎಲ್ಲ ಕಡೆ ಎದ್ದೇಳ್ತಿದೆ.
ಓಕೆ.
ಹೆಚ್ಚಾಗಿ ಅಘೋರವಾಗಿ ಒಂದು ಬೆಳೀತಿರ್ತಕ್ಕಂಥದ್ದು kaali ಆಹ್ವಾನ ಮಾಡ್ತಾ ಇದೀವಿ ನಾವು ಇವತ್ತೆಲ್ಲ.
ಹಾಂ ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಹೆಚ್ಚಾಗಿ ನಮ್ಮ ಕರ್ನಾಟಕದಲ್ಲಿ ಗಮನಿಸಿದಾಗ kaali ದೇವಸ್ಥಾನ ಎಲ್ಲಿ ನೋಡಿದ್ರೂ ಹುಟ್ಟುತ್ತಾ ಇದೆ.
ಹ್ಞೂ
ಹುಟ್ಟುತ್ತಾ ಇದೆ ಅಂದರೆ ಕಟ್ತಿದ್ದಾರೆ, ಬೆಳೀತಿದೆ, ಹೊಸ ಹೊಸದೆಲ್ಲ ಒಂದು ಯೋಜನೆಗಳು ಹಾಕ್ಕೊಂಡು ಮತ್ತು ಅಭಿವೃದ್ಧಿ ಆಗ್ತಾಯಿದೆ.
ತುಂಬ ಹೊಸ್ದಾಗಿ ಹೊಸ ಹೊಸ್ದಾಗಿ ಕಟ್ತಾನೇ ಇದ್ದಾರೆ ಬರ ಬರ್ತಾ ಬರ್ತಾ. ಹೌದು. ಹ್ಞೂ ಹೌದು.
kaali ದೇವಸ್ಥಾನಗಳು ತುಂಬ ಹೆಚ್ಚಾಗಿ ಕಣ್ಣಿಗೆ ಕಾಣಿಸ್ತಿದೆ.
ಹ್ಞೂ
ಅದು ಕಾಲಜ್ಞಾನದಲ್ಲೂ ಕೂಡ ಉಲ್ಲೇಖ ಮಾಡಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಕರ್ನಾಟಕ ದೇಶಕ್ಕೆ ಅಂತ ಹೇಳಿದರು ಅವರು.
ಓಕೆ.
ಕರ್ನಾಟಕ ದೇಶಕ್ಕೆ ಅಂತ ಒಂದು ಉಲ್ಲೇಖನ ಮಾಡಿರ್ತದೆ. ಕರ್ನಾಟಕಕ್ಕೆ kaali pampu ಅಂತ ಹೇಳಿದ್ದಾರೆ.
ಹಾಂ
ಆ ಪಂಪುಗಳು ಬಂದು ಕರ್ನಾಟಕವನ್ನು ಧ್ವಂಸ ಮಾಡ್ತವೆ ಅಂತ ಹೇಳಿರ್ತಕ್ಕಂಥದ್ದು. ಇದು ನಿಜವಾಗ್ಲೂ ಆಗುತ್ತೆ ಅನ್ನೋದಕ್ಕೆ ನಮ್ಮ ಮನಸ್ಸು ಕೂಡ ಹೇಳ್ತಿದೆ, ಮತ್ತು ಕಾಲಜ್ಞಾನನೂ ನಡ್ಕೊಳ್ತಾ ಬಂದಿದೆ.
ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದಾಗ ಉದಾಹರಣೆಗಳು ನಿಮಗೆ ಕೊಟ್ಟರೆ ಯಾವಾಗಲೇ ಕರ್ನಾಟಕದಲ್ಲಿ ಹೆಚ್ಚಾಗಿ kaali ದೇವಸ್ಥಾನಗಳು ಕಾಣ್ತಿದೆ,
ಹಾಂ ಹ್ಞೂ ಸಾಧನೆಗಳು ಮಾಡೋರು ಕೂಡ ಆ ದೇವಿನ ಆರಾಧನೆ ಮಾಡೋರೇ ತುಂಬ ಕಾಣ್ತಾವ್ರೆ.
ಆರಾಧನೆ ಮಾಡ್ತಿದ್ದಾರೆ. ಹೆಚ್ಚಾಗಿ ದಿಕ್ಕು ದಿಕ್ಕುಗಳಲ್ಲಿ, ಮೂಲೆ ಮೂಲೆಗಳಲ್ಲಿ ಕಾಳಿಗಳು pampu kaali ಪಂಪುಗಳು ಹುಟ್ಟುತ್ತವೆ ಅಂತ.
ಹೌದು,
ಇವತ್ತು ನಾವು ನೋಡ್ತಿದ್ದಾಗೆ ಎಲ್ಲೆಲ್ಲಿ kaali ದೇವಸ್ಥಾನಗಳು ಎಲ್ಲೆಲ್ಲೋ ಹುಟ್ಟುತ್ತ ಹಣಬೆಗಳು ಹುಟ್ಟುತ್ತಾರೋ ಹುಟ್ಟುತ್ತಾ ಇದೆ. ಆ ರೀತಿ ಉದ್ಭವಗಳಾಗ್ತಿದೆ, ಅಘೋರ ರೂಪದಲ್ಲಿ ಹುಟ್ಟುತ್ತಿದೆ, ಅತಿ ಒಂದು ದೊಡ್ಡ ಪ್ರಮಾಣದಲ್ಲಿ ಬರ್ತಿದೆ ಅನ್ನೋದಕ್ಕೆ ಇದು kalagnana ಸುಳ್ಳಲ್ಲ ಅನ್ನೋದಕ್ಕೆ ಇದು ನಿದರ್ಶನ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ದೇವಸ್ಥಾನಗಳು. ಹ್ಞೂ pampu ಅಂದರೆ ಒಂದು ದೈತ್ಯ ಶಕ್ತಿಗೆ ನೀವು pampu ಅಂತ ಕರಿತೀರಿ.
ದೈತ್ಯ ಶಕ್ತಿ, ಅದನ್ನು ದೈತ್ಯ ಶಕ್ತಿ, ಅದನ್ನು ದುಷ್ಟಗಳನ್ನು ಸಂಹಾರ ಮಾಡ್ತಕ್ಕಂಥ ಶಕ್ತಿ.
ಹಾಂ ಹಾಂ
ನಾವು ಹಿಂದಿನ ಕಾರ್ಯಕ್ರಮದಲ್ಲಿ ಹೇಳಿದ್ರಿ ಪೆಡಂಭೂತ ಅಂತ, ಯಾವ ರೀತಿ ಪೆಡಂಭೂತ ಆಗ್ತದೆ ಅಂತ.
ಹೌದು. ಹ್ಞೂ ಹ್ಞೂ
ಇದು ಕೂಡ ಹಾಗೇನೆ ಪಂಪುಗಳು ಅಂದರೂ ಕೂಡ ಒಂದೊಂದು ಒಂದೊಂದು ಶಕ್ತಿಗಳು ಸೇರಿ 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 ದೈತ್ಯ ಪಂಪ್ಗಳಾಗ್ತಕ್ಕಂಥದ್ದು.
ಹ್ಞೂ ಹ್ಞೂ
ಹಿಂದಿನ ಕಾರ್ಯಕ್ರಮದಲ್ಲಿ ಹೇಳಿದ್ರಿ ಪಂಪ್ಗಳ ಬಗ್ಗೆ ಎಷ್ಟು ಶಕ್ತಿ ಇರುತ್ತೆ ಅದಕ್ಕೆ ಅಂತ.
ಹ್ಞೂ ಹ್ಞೂ
ಇದು ಕೂಡ ಹಾಗೇನೆ ಆ ಕರ್ನಾಟಕ ದೇಶಕ್ಕೆ kaali ಹುಟ್ಟುತ್ತಾಳಂತೆ, ಅವಳಿಗೆ ಎಲ್ಲ ದೇವತೆಗಳು ಕೂಡ ಶಕ್ತಿ ತುಂಬಿರ್ತಾರಂತೆ ಅದಕ್ಕೆ.
ಹ್ಞೂ ಹ್ಞೂ ಓಕೆ.
ಇವತ್ತು ನಾವು ಕೂಡ ಪೂಜೆ ಮಾಡೋದ್ರಿಂದ, ಇವತ್ತು ನಾವು ಪೂಜೆ ಮಾಡಿ ಮಾಡಿ ಒಂದು ಶಕ್ತಿ, ಒಂದು ಗಿಡನ ಬೆಳೆಸ್ಬೇಕಂದ್ರೆ ನಾವು ಎಷ್ಟು ಆರೈಕೆ ಮಾಡಿ ಅದಕ್ಕೆ ನೀರು ಮಣ್ಣು ಗೊಬ್ಬರ ಎಲ್ಲ ಹಾಕಿ ಎಷ್ಟು ಆರೈಕೆ ಮಾಡಿ ಎಷ್ಟು ಫಲ ಕೊಡುತ್ತೋ, ಇವತ್ತು ನಾವು ಕೂಡ ಕಾಳಿಗೆ ಕರ್ನಾಟಕದಲ್ಲಿ ಎಷ್ಟು ಹೆಚ್ಚಾಗಿ ಪೂಜೆ ಮಾಡಿ ಮಾಡಿ ಅದನ್ನು ನಾವು ಆರಾಧಿಸ್ತೀರೋ ಅಷ್ಟು ಶಕ್ತಿ ಬರುತ್ತೆ ಅದಕ್ಕೆ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ
ಆ ಶಕ್ತಿಯೆಲ್ಲ ತುಂಬಿಕೊಂಡು ಸಂಹಾರ ಮಾಡೋಕ್ಕೆ ಅವಳು ರೆಡಿ ಆಗ್ತದೆ.
ಅಂದರೆ ಇದು ಕರ್ನಾಟಕದ ಲೆಕ್ಕಕ್ಕೆ ಮಾತ್ರನೇ ಇದನ್ನು ಇದು ಈ ಒಂದು kaali pampu
ಹಾಂ, kaali pampu ಅಂತಕ್ಕಂಥದ್ದು. ಅದಕ್ಕೋಸ್ಕರ ನಾವು ಗಮನಿಸಿದಾಗ kaali ಎಲ್ಲ ಕಡೆ ಎದ್ದೇಳ್ತಿದ್ದಾಳೆ ಅನ್ನೋ ಉದ್ದೇಶ.
ಅಂದರೆ ನಮ್ಮ ಕರ್ನಾಟಕದಲ್ಲಿ ನಡೆಯೋ ನೆಕ್ಸ್ಟು ಈಗ ದುಷ್ಟಶಕ್ತಿಗಳನ್ನ kaali ಸಂಹಾರ ಮಾಡ್ತಾರೆ ಅನ್ನೋದ್ರ ಅರ್ಥ ಆಗುತ್ತೆ ಇದು.
ಸಂಹಾರ ಮಾಡ್ತಾಳೆ. ಹೌದು, ಆ ಅರ್ಥ kaali pampu ಅಂತ ಹೇಳಿದ್ದಾರೆ.
ಓಕೆ
ಮತ್ತು ಇನ್ನೊಂದು ಹೇಳಿದ್ದಾರೆ ಪಂಪುಗಳು ಒಂದೊಂದು ಇದಕ್ಕೆ ತುರುಕ ಕರಾಣ್ಯಕ್ಕೆ dugi pampu ಅಂತ ಹೇಳಿದ್ದಾರೆ.
ಓಕೆ ಹಾಂ ಹಾಂ
ಅದನ್ನು ಹೇಳ ಅಂತಕ್ಕಂಥದ್ದು ಹೇಳಿದ್ರೆ ಒಂದು ಇದಾಗುತ್ತದು.
ಹ್ಞೂ
ಅದಕ್ಕೂ ತುರುಕ ಕರಾಣ್ಯ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ.
ಓಕೆ ಹಾಂ ಹಾಂ ಹಾಂ
ಅದು ಒಂದು ಒಗ್ಗಟ್ಟಾಗಿ ಹೇಳಿದ್ದಾರೆ, ಅದೊಂದು kalagnana ದಲ್ಲಿ ಒಗ್ಗಟ್ಟಾಗಿ ಹೇಳಿದ್ದಾರೆ. ಅದು ಜಾತಿ ಭೇದ ಮತ ಅಂತ ಒಂದು ಹುಲ್ಲು ಇದಾಗ್ಬೋದು, ಭೇದ ಭಾವ ಮತ್ತು ದಂಗೆ ಹೇಳ್ಬೋದು kalagnana ಹೇಳಿದವ್ರಿಗೆ ಅಂತ ಅಂತ ಹೇಳ್ಬಿಟ್ಟು ತುರ್ಕರಾಣ್ಯ ದೇಶಕ್ಕೆ dugi pampu ಅಂತ ಹೇಳಿದರು.
ಹ್ಞೂ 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 ತುರ್ಕಾರ ಅರಣ್ಯ ದೇಶಕ್ಕೆ, ಕಾರಣ್ಯ ದೇಶಕ್ಕೆ.
ಹ್ಞೂ, ತುರ್ಕ ಕಾರಣ್ಯ ದೇಶ ಅಂತ. ಹ್ಞೂ, ತುರುಕ ಕಾರಣ್ಯ ದೇಶ ಅಂತ.
ಹಾಂ, ಈಗ ನಾವು ಅದನ್ನು ಮೆನ್ಷನ್ ಮಾಡ್ತೀವಿ ಅಂದರೆ ಯಾವ ದೇಶ ಇಲ್ಲ ಯಾವ ಭಾಗ ಇದನ್ನೇನಾದರೂ ಅರ್ಥ ಮಾಡ್ಕೊಳ್ಳೋಕ್ಕಿದೆ, ಯಾಕಂದರೆ ಇದು ಗೊತ್ತಾಗೋದಿಲ್ಲ ಇಂಥದ್ದೇ ಪರ್ಟಿಕ್ಯುಲರ್ ಒಂದು ಭೂ ಭಾಗನ ಈ ಥರ ಕರೆದವ್ರೆ ಅಂತ.
ಹ್ಞೂ,
ಈ kalagnana ದಲ್ಲಿ ಅದು ಆಗಿನ ಕಾ ಇದರಲ್ಲಿ ಅವರು ಬರೆದಿರ್ತಾರೆ. ಈಗ ನಾವು ಪ್ರೆಸೆಂಟ್ ಅದನ್ನು ಏನಂತ ಗುರ್ಸ್ಕೋಬೋದು, ಯಾವ ಭಾಗ?
ಇದು ಇವತ್ತು ಯಾಕೆ ಒಂದು ಉದಾಹರಣೆ ಕೊಡ್ತಾ ಹೇಳ್ತೀನಿ. ನಮ್ಮ ಊರು ಯಾವುದಾಗಿತ್ತು, ಬೆನ್ ಬೆಂಗಳೂರನ್ನ ಬೆಂದ ಕಾಳೂರು ಅಂತ ಹೇಳ್ತಿದ್ರು.
ಹಾಂ ಹೌದು, ಈಗ ಬೆಂಗಳೂರು.
ನಮ್ಮ ವಿಜಯಪುರದ ಇದ್ರ ಹತ್ರ ಇರೋ ಹತ್ರ ಬೂದಿ ಬೂದಿಗೆರೆ, ಅದನ್ನು ಬೂದಿಪುರ ಅಂತಿತ್ತು, ಬೂದಿಗೆರೆ ಅಂತ.
ಹಾಂ
ಇದು ತುರ್ಕರಾಣಿ ಅಂತ ನಮ್ಮ ತಲೆ ಮೇಲೆ ಪಕ್ಕ ದೇಶದವ್ರು ಕೂಡ ಅಂತಲೂ ಅಂತ ಅನ್ಕೊಬೋದು. ಅದು ಒಂದು ಒಗ್ಗಟ್ಟಾಗಿ ಹೇಳಿರ್ತೀವಿ ಅದನ್ನು.
ಹಾಂ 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 ಅಂದರೆ ಈಗ ಕಂಪ್ಲೀಟ್ ಇದನ್ನು ನಾವು ಈಗ ಮುಸ್ಲಿಂ ದೇಶ ಅಂತ ಕರಿಬೋದು.
ಹ್ಞೂ,
ಅದರಲ್ಲಿ ಯಾವುದು ಅಂತ ನಮಗೆ ಪರ್ಟಿಕ್ಯುಲರಾಗಿ ಹೇಳೋಕ್ಕಾಗಲ್ಲ, ಮುಸ್ಲಿಂ ದೇಶ.
ಗೊತ್ತಿಲ್ಲ. ಹೌದು.
ಸೊ ಅದ್ರ ಮೇಲೆ ಈಗ ಇನ್ನೊಂದು ಶಕ್ತಿ ಹೇಳಿದ್ರಿ, ಯಾವ ಶಕ್ತಿ ಗುರುಗಳು?
ಹ್ಞೂ, ಅದು ಶಕ್ತಿ dugi pampu ಅಂತ ಹೇಳ್ತಾರೆ.
ಓಕೆ ಓಕೆ
ಆ dugi ಅಂತಕ್ಕಂಥವಳು ನೀವು ನೋಡಿರ್ಬೋದು, ಆ ಕ್ರೂರ ಸ್ವರೂಪ, ಅದು ಯಾವುದನ್ನು ಈಶ್ವರನು ಕೂಡ ಕೇರ್ ಮಾಡ್ದವಳಲ್ಲ ಅವಳು.
ಹ್ಞೂ ಕ್ರೂರನು. ಹೌದು ಹೌದು ಹೌದು.
ಆ ರೀತಿ ಅದಕ್ಕೆ ತುರ್ಕರಣ್ಯ ದೇಶಕ್ಕೆ dugi pampu ಅಂತ.
ಹ್ಞೂ
ಆ ಆ ಪಂಪುಗಳು ಹೋಗಿ ಆವಾವ ದೇಶದಲ್ಲಿ ಸಂಹಾರ ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ
ಸಂಹಾರ ಮಾಡ್ತದೆ. ಸಂಹಾರ ಮಾಡಿ ಅಲ್ಲಿರ್ತಕ್ಕಂಥ ಜಾಗನೆಲ್ಲ ಶುದ್ಧ ಮಾಡಿ. ಕೆಲವರು ನಮ್ಮ ಇಂದಿನ ಕಾರ್ಯಕ್ರಮದ ಹೇಳಿದಿಲ್ಲಿ ಒಂದು ಈ ದೇಶ ಇತ್ತು ಭೂಪಟದಲ್ಲಿ ಇರೋದೇ ಇಲ್ಲ, ನಾಶಿಸಿ ಹೋಗುತ್ತೆ ಅಂತ kalagnana ದಲ್ಲಿ ತಿಳಿಸಿರ್ತಕ್ಕಂಥದ್ದು.
ಹ್ಞೂ ಓಕೆ ಹಾಂ ಹಾಂ
ಒಂದು ಭೂಮಿ ನಮ್ಮ ಭೂಪಟದಲ್ಲಿ, ಆ ಭೂಪಟದಲ್ಲಿ ಒಂದು ಮ್ಯಾಪ್ ಅಂತ ನಾವೇನು ಮಾಡ್ಕೊಂಡಿರ್ತೀರೋ ಅದು ಅಡ್ರೆಸ್ ಇಲ್ದಿರೇ ಹೊರಟೋಗುತ್ತಂತೆ.
ಹ್ಞೂ ಎಲ್ಲ ಭೂಭಾಗದ್ದು ಅಂದರೆ ಇನ್ನು ಮುಂದೆ ಈಗ ಹಾಂ ಹಾಂ ಹಾಂ
ಮುಂದೆ ಮುಂದೆ ಆಗ್ತಕ್ಕಂಥ ಘಟನೆಗಳಲ್ಲಿ ಈ ಪಂಪುಗಳು ಒಂದು ಆ ಶಕ್ತಿಯನ್ನು ತುಂಬಿಕೊಂಡು ಆ ಧ್ವಂಸ ಮಾಡೋಕ್ಕೆ ಬರತಕ್ಕಂಥ ಸಂದರ್ಭದಲ್ಲಿ ಈ ಧ್ವಂಸ ಮಾಡಿದಾಗ ಭೂಪಟದಲ್ಲಿ ಇದಿತ್ತು ಅಂತಲೇ ಕಿತ್ತಾಕ್ತಾವಂತೆ.
ಹ್ಞೂ ಹ್ಞೂ
ಅದು
ಅಂದರೆ ಅಷ್ಟು ದೊಡ್ಡ ಮಟ್ಟಕ್ಕೆ ಅದು ಆ ಭೂಭಾಗನ ಡ್ಯಾಮೇಜ್ ಮಾಡ್ತದೆ.
ದೊಡ್ಡ ಮಟ್ಟಕ್ಕೆ ದಾಳಿ ಮಾಡ್ತದೆ ಇದು. ಹ್ಞೂ ಅದು ಮಾಡ್ತಕ್ಕಂಥದ್ದು.
ಹಾಂ
ಅರವರ ರಾಜ್ಯಕ್ಕೆ ಅರ್ವ ಸೋಮುಲ pampu ಅಂತ.
ಹ್ಞೂ
ಇದು ತೆಲುಗು, ನಮಗೆ ಅಷ್ಟು ಉಚ್ಚಾರಣೆ ಅಷ್ಟು ಹೇಳೋಕ್ಕೆ ಇದು ಇದು ಬರಲ್ಲ.
ಹ್ಞೂ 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 ಹ್ಞೂ
ಅರ್ಕ ಸೋಮುಲ pampu ಅಂತ ಹೇಳ್ತಾರೆ.
ಹ್ಞೂ
ಇನ್ನು ಅರಣ್ಯಗಳು ಅದು ಇದು ಹೆಚ್ಚಾಗಿ ಅರಣ್ಯಗಳು ಅದು ಇದೆಲ್ಲ ಬೆಳ್ತಿರ್ತಕ್ಕಂಥದ್ದು ಅರ್ಕ ಸೋಮಲ pampu ಅಂತ. ಅವರು ಬಂದು ಅದನ್ನು ಪಂಪುಗಳು ಇವರು ವಸಂತರಾಯರು ಏನು ಹುಟ್ಟಾಕಿದ್ರು ಅವೆಲ್ಲ ಈಗ ಬೆಳೀತಾ ಕೂತಿದ್ದಾವೆ.
ಹ್ಞೂ ಹ್ಞೂ
ಅಲ್ಲಿ ಅದು ಧ್ವಂಸ ಮಾಡ್ತಕ್ಕಂಥ ಪಂಪುಗಳಿದು.
ಹ್ಞೂ
ಮತ್ತು ವರವರ ರಾಜ್ಯಕ್ಕೆ, ಮತ್ತು ಅದು ನಾವು ಕನ್ನಡದಲ್ಲೇ ಅನುವಾದ ಮಾಡ್ಕೊಂಡಿದ್ದೀವಿ, ಅದು ತೆಲುಗಲ್ಲೇ ಇರೋದ್ರಿಂದ ಕನ್ನಡದಕ್ಕೆ ನಮಗೆ ತೆಲುಗು ಉಚ್ಚಾರಣೆ ಚೂರು ಸ್ವಲ್ಪ ಕಷ್ಟ, ಅದಕ್ಕೋಸ್ಕರ ಉಚ್ಚಾರಣೆಗಳು ತಪ್ಪಾಗಿರೋ ದಯವಿಟ್ಟು ಕ್ಷಮೆ ಇರಲಿ.
ಹ್ಞೂ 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 ಓಕೆ ಹ್ಞೂ ಹ್ಞೂ
ಈ ಮರವರ ರಾಜ್ಯಕ್ಕೆ badrakali pampu ಅಂತ ಹೇಳ್ತಾರೆ. ಅರವ ರಾಜ್ಯಕ್ಕೆ ಅರವ ರಾಜ್ಯಕ್ಕೆ ಆ badrakali ಪಂ pampu ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಮತ್ತು ಸೊಂದುಗೊಂದುಗಳಿಗೆ ಭೈರವನ pampu.
ಹ್ಞೂ ಹ್ಞೂ ಇನ್ನು ಬಾಕಿ ಜಾಗಗಳು ಸಣ್ಣ ಪುಟ್ಟ.
ಈ ಸೊಂದುಗಳಲ್ಲಿ ಬಂದುಗಳಲ್ಲಿ ಸಣ್ಣ ಪುಟ್ಟ ಅದಕ್ಕೆ ಈ ಬಾಲಕರ ವೃದ್ಧಿಗೆ ವೃದ್ಧಿ pampu ಅಂತ ಹೇಳ್ತಾರೆ.
ಹಾಂ ಪೋಲೇರಮ್ಮ.
ಮತ್ತು ಪೋಲೇರಮ್ಮನ pampu, ಈ ಪೋಲೇರಮ್ಮ ನೀವು ಅವರು ಅವರು ಕೂಡ ಒಂದು ಪಂಪಾಗಿ ಕೂತ್ಕೊಂಡಿದ್ದಾಳೆ ಅವಳು.
ಹಾಂ ಹೌದು. ಓಕೆ.
ಅವಳು ರುದ್ರಿಗೆ, ಈ ರುದ್ರಿಗೆ ಅಂದರೆ ಈ ಹಳೆ ಆಗಿರ್ತ ಹಳುಬರಾಗಿರ್ತಕ್ಕಂಥ ರಾಕ್ಷಸರು ಏನಿರ್ತಾರೋ ಅವರನ್ನು ಸಂಹಾರ ಮಾಡ್ತಕ್ಕಂಥವಳು.
ಹ್ಞೂ ಹ್ಞೂ ಹ್ಞೂ
ಮತ್ತು ಹುಟ್ಟದ್ರೆ ಹುಟ್ಟಿರ್ತಕ್ಕಂಥ ಚಿಕ್ಕ ರಾಕ್ಷಸರು ಅವರನ್ನು ಕೂಡ ಆ ಪಂಪುಗಳು.
ಸಣ್ಣ ಪುಟ್ಟ ದುಷ್ಟಶಕ್ತಿಗೆ.
ಅದಕ್ಕೆ ಒಂದೊಂದು ದಿಕ್ಕುಗಳಲ್ಲಿ ಈ ಪಂಪುಗಳನ್ನ ಬಿಟ್ಟು kalagnana ಸಂಹಾರ ಮಾಡ್ತಕ್ಕಂಥದ್ದು.
ಹ್ಞೂ
ವೀರವಸಂತರಾಯರು ಇದೆಲ್ಲ ಆಡಳಿತಕ್ಕೆ ಬರೋದಕ್ಕಿಂತ ಮುಂಚೆ ಈ ಪಂಪುಗಳು ಒಂದು ಆಡಳಿತಕ್ಕೆ ತಗೊಂಡು ವೀರವಸಂತರಾಯರು ಬರೋ ಕಾಲಕ್ಕೆ ಈ ಭೂಮಂಡಲನೆಲ್ಲ ಶುದ್ಧ ಮಾಡಿ ಇಟ್ಕೊಳೋದಕ್ಕೆ ಈ ಪಂಪುಗಳನ್ನ ಹುಟ್ಟಿಸುತ್ತೇನೆ ಅಂತ ನಮ್ಮ ನಂದಾಚಾರ್ಯ ಸ್ವಾಮಿಗಳ kalagnana ದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಸೊ ಈಗ ಇದು ಪ್ರೆಸೆಂಟ್ ನಮಗೆ ಇನ್ನೂ ಆಗಿಲ್ಲ ಇವೆಲ್ಲ ಘಟನೆಗಳು.
ರೆಡಿ ಆಗ್ತಾ ಇದೆ.
ಹಾಂ ಹಾಂ ಅಂದರೆ ಇತ್ತಿ ಈಗ ಅದು ಆಗ್ತಾರೋ ಬೆಳವಣಿಗೆಗಳು ನೋಡಿದಾಗ ಆ ಥರದ್ದೊಂದು ದೈತ್ಯ ದೇವಾಲಯಗಳು, ದೊಡ್ಡ ದೊಡ್ಡ ವಿಗ್ರಹಗಳು ಆರಾಧನೆ ಮಾಡೋದು ಇನ್ನೂ ಹೆಚ್ಚಾಗ್ತಾ ಇದ್ದಂಗೆ ಅದರದ್ದು ಸ್ವಾಗತ ಕರೀತಾ ಇದ್ದೀವಿ ಅನ್ನೋ ಥರ ಕಾಣಿಸುತ್ತೆ.
ಹೌದು, ಶಕ್ತಿನ ನಾವು ಆಹ್ವಾನ ಮಾಡ್ಕೊತಾ ಇದ್ದೀವಲ್ಲ, ಬನ್ನಿ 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 ಅಂತ ಭೂಮಿ ಮೇಲೆ
ಹಾಂ ಹೌದೌದು. ಸೊ ಈ ಪಂಪುಗಳು ಕಂಪ್ಲೀಟು ಒಂದು ಒಂದೊಂದು ಪಂಪುಗಳು ಒಂದೊಂದು ಭೂ ಭೂಭಾಗನ ನಾಶ ಮಾಡೋದಕ್ಕೋಸ್ಕರ ಅವ್ರ ಕಂಟ್ರೋಲ್ನ ತಗೋತವೆ ಅಂತ ಆಯಿತು.
ಆಡಳಿತ ತಗೊತವೆ. ಹೌದು, ಮುಂದೆ ಆಗ್ತದೆ.
ಸೊ ಇದು ಮುಂದೆ ಆಗುತ್ತೆ.
ಈ ಪಂಪುಗಳೆಲ್ಲ ಒಂದು ನೀವು ಕೇಳ್ಬೋದು ಪ್ರಶ್ನೆ, ಈ ಪಂಪುಗಳೆಲ್ಲ ಅವ್ರ ಕೆಲಸ ಮುಗಿದ್ಮೇಲೆ ಎಲ್ಲ ಹೋಗ್ತವೆ, ಏನಾಗ್ತವೆ ಅಂತ.
ಸೂಪರ್. ಹೌದು ಹೌದು. ಹ್ಞೂ ಹ್ಞೂ
ಸಂಪೂರ್ಣವಾಗಿ ವೀರವಸಂತರಾಯರಿಗೆ ಶರಣಾಗಿ ಹೊರಟೋಗ್ತವೆ.
ಹಾಂ ಹಾಂ ಹಾಂ
ಇವತ್ತು ನಾವು ಹೇಳ್ತೀರಿ ಒಂದು ಇವನ ಆತ್ಮಲಿಂಗ ಜ್ಯೋತಿರ್ಲಿಂಗ ಅಂತ, ನಾವು ಇವನಲ್ಲಿರ್ತಕ್ಕಂಥ ಜ್ಯೋತಿಯಾಗಿ ಒಂದು ಶಿವಲಿಂಗದೊಳಗಡೆ ಆಯ್ಕೆ ಆಯ್ಕೆ ಅದು ಇದಾಯಿತು, ಪ್ರವೇಶ ಆಯಿತು ಅಂತೆಲ್ಲ.
ಹ್ಞೂ ಐಕ್ಯ ಆಯಿತು, ಪ್ರವೇಶ ಆಯಿತು, ಇವೆಲ್ಲ.
ಈ ಶಕ್ತಿಗಳು ಕೂಡ ಈ ಶಕ್ತಿಗಳೆಲ್ಲ ವಸಂತರಾಯರಿಗೆ ಶರಣಾಗಿ ಹೋಗ್ತವೆ.
ಹಾಂ ಹ್ಞೂ ಹ್ಞೂ ಓಕೆ, ಸೊ ಇವಕ್ಕೆ ಇನ್ನೂ ಟೈಮ್ ಇದೆ, ಈಗ ಪ್ರಾರಂಭ ಅಂತ.
ಹೌದು, ಈಗ ಒಂದು ಮೊಳಕೆಯಾಗಿ ಹುಟ್ಟುತ್ತಾ ಇದೆ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಸೊ ಓಕೆ, ಸೊ ನೋಡೋಣ, ಇದು ಮುಂದಿನ ದಿನಗಳಲ್ಲಿ ಕಾದು ನೋಡೋಣ ಗುರುಗಳೇ.
ಖಂಡಿತ.
ಓಕೆ,
ಇಷ್ಟನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ.
ನಮಸ್ಕಾರ.
ನಮಸ್ತೆ.